ಅಂದ್ರ ಮನಸ್ಸೇ ಮನಸ್ಸಿನ ಮನಸ್ಸ ನಿಲ್ಲಿಸುವುದು, ಮನಸ್ಸಿನ ಮನ ತಿಳಿಯುವ ಮನ ಬ್ಯಾರಲು ಮನಸ್ಸೇ.
ಭಲೆ.
ಏನ್ ಗುರುಗಳೇ, ಯಾಕೆ ನಗ್ತೀರಿ?
ಹ್ಮ್, ಇವತ್ ಮುಂಜಾನೆ ಸಂಗತಿ. ಮನಸ್ಸು ಅಂತಂದ್ರ ಓಡ್ಸೋನ್ ಕೈಯಾಗಿನ ಕುದುರೆ ಇದ್ದಂಗ, ಹಿಡಿತ ಗಟ್ಟಿದ್ರ ಸವಾರಿ ಚಲೋ.
ನಿಜ ಗುರುಗಳೇ, ಆದ್ರೂ ಸೆರೆ ಹಾಲಾದದ್ ಹೆಂಗ?
ಕೈ ಒಡ್ಡಿದಂಗ ತನ್ನ ಮನಸ್ಸ ಸಿಗ್ತದೋ. ಸಿಹಿ ಇದ್ರ ಹಾಲು, ಕೈ ಇದ್ರ ಸೆರೆ.
ಅಂದ್ರ ಮನಸ್ಸೇ ಮನಸ್ಸಿನ ಮನಸ್ಸ ನಿಲ್ಲಿಸುವುದು, ಮನಸ್ಸಿನ ಮನ ತಿಳಿಯುವ ಮನ ಬ್ಯಾರಲು ಮನಸ್ಸೇ.
ಭಲೆ. ಆದ್ರ ಮನಸ್ಸಿನ ಮನ ತಿಳಿಯೋ ಮನ ಬ್ಯಾರೆನ ಅದದು. ನನಗೂ ನಿನಗೂ ಮೀರಿತ್ತು, ಆ ತಾಯಿಗೆ ತಿಳಿದದ್ದು. ಥೂ, ಇವನ ಆತ್ಮ ಜಗದ್ಗುರು ಗದಲ್ದಾಗ ಶಂಕರಿನ ತೀರಿ ಹೋತು.
ನಾ ತರ್ತೀನಿ ಗುರುಗಳೇ.
ಹಾ, ತಗೋ ತಗೊಂಡು. ಹ್ಮ್. ಮನಸ್ಸೇ ಮನಸ್ಸಿನ ಮನಸ್ಸ ನಿಲ್ಲಿಸುವುದು, ಮನಸ್ಸಿನ ಮನ ತಿಳಿಯುವ ಮನ ಪ್ಯಾರೆಲ್ಲೋ ಮನಸ್ಸೇ. ಆ ಆ.